ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 99. ವೇದಾಂತ್ನ ಕಣ್ಣುಗಳು ಅವಳ ಲಜ್ಜಾವೃತವಾದ ಮುಖವನ್ನೇ ನೋಡುತ್ತಿದ್ದವು. ಅವಳು ಕೊನೆಗಣ್ಣಿನಿಂದ ಮೆಲ್ಲನೆ ಅವನತ್ತ ನೋಡಿದಾಗ ಅವಳ ಅಪೂರ್ವವಾದ ಸೌಂದರ್ಯವನ್ನು ಕಂಡು ಅವನು ಹುಚ್ಚನಂತಾಗಿದ್ದ. ಅವಳಿಂದ ಒಂದಿಂಚೂ ಕಣ್ಣು ಅತ್ತಿತ್ತ ಅಲ್ಲಾಡಿಸಲು ಸಾಧ್ಯವಾಗಿರಲಿಲ್ಲ ವೇದಾಂತ್ಗೆ. ಅವನ ದೃಷ್ಟಿ ತನ್ನ ಮೇಲಿರುವುದನ್ನು ಕಂಡು ಅವಳು ನಸು ನಾಚಿಕೊಂಡಳು. ವೇದಾಂತ್ ಅವಳು ಮತ್ತೊಮ್ಮೆ ಕರೆಯಬೇಕೆಂದು ಬಾಯಿ ತೆರೆದಾಗ ವೇದಾಂತ್ ಅವಳ ಬಳಿ ಬಂದಾಗಿತ್ತು. ಅವಳನ್ನು ಹಾಗೆ ಅನಾಮತ್ತಾಗಿ ಎತ್ತಿಕೊಂಡು ವಾಶ್ರೂಮ್ನತ್ತ ಹೆಜ್ಜೆ ಹಾಕಿದ್ದ. ಅವಳನ್ನು ಅಪ್ಪಿ ಹಿಡಿದುಕೊಂಡು ಶವರ್ ತಿರುಗಿಸಿದ ವೇದಾಂತ್. ಮೈಮೇಲೆ ಹದವಾದ ನೀರು ಸುರಿಯಲಾರಂಭಿಸಿತ್ತು. ವೇದಾಂತ್ ಒಂದು ಕೈಯಲ್ಲಿ ಅವಳ ಸೊಂಟ ಬಳಸಿ ತನ್ನ ಎದೆಗಾನಿಸಿಕೊಂಡು ಹಿಡಿದುಕೊಂಡಿದ್ದ. ಇನ್ನೊಂದು ಕೈಯಲ್ಲಿ ನೀರು ಬಿದ್ದು ಒದ್ದೆ ಆಗಿದ್ದ ಅವಳ ಮುಂಗುರುಳನ್ನು ನೇವರಿಸಿದ. ಅವನ ತುಟಿಗಳು ಅವಳ ಹಣೆಗೆ ಹೂಮುತ್ತನ್ನಿತ್ತವು. ಬಳಿಕ ಕಣ್ಣು, ಕೆನ್ನೆ, ಮೂಗು, ಗಲ್ಲಗಳ ಮೇಲೆಲ್ಲ ಹರಿದಾಡಿದಾಗ ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಲಜ್ಜಾವೃತವಾದ ಅವಳ ಮುಖ ಕೆಂಪಾಯಿತು. ನಿಧಾನವಾಗಿ ಅವಳ ಕತ್ತಿನತ್ತ ಬಾಗಿದ್ದ ವೇದಾಂತ್. ಅವಳ ಮೈಯಲ್ಲಿ ಒಮ್ಮೆಲೇ ರೋಮಾಂಚನವಾದಂತಾಯಿತು. ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಪುಳಕ ಉಂಟಾಯಿತು ಸನ್ನಿಧಿಗೆ. ಅವಳ ತಲೆ ನಿಧಾನವಾಗಿ ಬಾಗಿತು. ಇವನ ಸಾನ್ನಿಧ್ಯದಲ್ಲಿ ತನಗೆ ಬೇರೇನೂ ನೆನಪಿಗೇ ಬರೋಲ್ಲ. ಅಷ್ಟು ನನ್ನನ್ನು ಆವರಿಸಿಕೊಂಡು ಬಿಡುತ್ತಾನೆ. ಅದೇನು ಮೋಡಿ ಮಾಡುತ್ತಾನೆ ನನಗೆ. ಅವನೇನಾದರೂ ಕೇಳಿದರೆ ಇಲ್ಲ ಎನ್ನಲಾಗ್ತಾ ಇಲ್ಲ ತನಗೆ ಯೋಚಿಸುತ್ತಾ ಕೆಳಗೆ ಬೀಳುತ್ತಿದ್ದ ನೀರನ್ನು ನೋಡುತ್ತಾ ನಿಂತಿದ್ದಳು ಸನ್ನಿಧಿ. ಅವಳ ಮುದ್ದಾದ ಹೂವಿನಂತಹ ದೇಹವನ್ನು ಮೃದುವಾಗಿ ತನ್ನೆದೆಗೆ ಒತ್ತಿಕೊಂಡಾಗ ಅವನಿಗೂ ಮೈ ರೋಮಾಂಚನವಾಗಿತ್ತು. ಒಮ್ಮೆಲೇ ಹೈವೋಲ್ಟೇಜ್ ಕರೆಂಟ್ ದೇಹದೊಳಗೆ ಪ್ರವಹಿಸಿದಂತಹ ಅನುಭವ ವೇದಾಂತ್ಗೆ. ಅವಳು ತನ್ನನ್ನು ಅಪ್ಪಿ ಹಿಡಿದುಕೊಳ್ಳಲಿ ಎಂಬ ಆಸೆ ಅವನಿಗೆ. ಆದರೆ ಬಾಯ್ಬಿಟ್ಟು ಹೇಳಲಾಗಲಿಲ್ಲ. ಅವಳಿಗದು ಅರ್ಥವಾಯಿತೇನೋ ಎಂಬಂತೆ ಅವಳಿಗೇ ಅರಿವಿಲ್ಲದಂತೆ ಅವಳ ಕೈಗಳು ಅವನ ಬೆನ್ನಿನ ಸುತ್ತ ಕೈಹಾಕಿ ಅವನ ಬೆನ್ನನ್ನು ಬಳಸಿ ಹಿಡಿದುಕೊಂಡವು. ಅದರಿಂದ ಉತ್ತೇಜಿತನಾದ ವೇದಾಂತ್. ಅವನು ತನ್ನ ಇನ್ನೊಂದು ಕೈ ಬಳಸಿ ಸೊಂಟದ ಸುತ್ತವಿದ್ದ ಹಿಡಿತ ಬಿಗಿಮಾಡಿದಾಗ ಅವಳ ಸುಳಿಕೂದಲು ಮೈನುಣುಪು ತಗುಲಿದಾಗ ಅವನಿಗೆ ಹಿತವಾಗಿ ಅವಳ ಮೇಲಿನ ಅವನ ನೋಟ ಮೃದುವಾಯಿತು. ಮೈ ಬಿಸಿಯೇರಿ ಮೈತುಂಬ ಅವ್ಯಕ್ತ ಆನಂದಲಹರಿ ಉಕ್ಕಿ ಹರಿಯಿತು. ಬಣ್ಣಿಸಲು ಸಾಧ್ಯವಾಗದಂತಹ ಆನಂದ. ಆ ಖುಷಿಯಲ್ಲಿ ಕೊಚ್ಚಿಹೋಗಿದ್ದ ವೇದಾಂತ್. ವೇದಾಂತ್ ಅವಳನ್ನು ಎಷ್ಟು ಬಲವಾಗಿ ಹಿಡಿದುಕೊಂಡಿದ್ದನೆಂದರೆ ಅವಳಿಗೆ ಉಸಿರು ಕಟ್ಟಿದಂತಾಗುತ್ತಿತ್ತು. ವೇದಾಂತ್ಗೆ ಅವಳ ಸನಿಹ ಸ್ವರ್ಗೀಯವಾಗಿತ್ತು. ಆ ಬಿಸಿ ಅಪ್ಪುಗೆಯಲ್ಲಿ ಹಿತವಾದ ನೋವಿನಲ್ಲೂ ನವ್ಯವಾದ ಸಿಹಿಯಾದ ಅನುಭವ ಅವಳಿಗೂ ಹಿತವಾಗಿಯೇ ಇತ್ತು. ತಾನು ಅವಳ ಬಾಗಿದ ತಲೆಯ ಮೇಲೆ ಪಿಸುದನಿಯಲ್ಲಿ ಉಸುರಿದ ವೇದಾಂತ್. ಸಾನು, my love. ಮದುವೆ ಆದಾಗಿನಿಂದ ಇಂದಿನವರೆಗೂ ಇಂತಹ ನವ್ಯ ಅನುಭವ ಅವರಿಬ್ಬರಿಗೂ ಆಗಿರಲಿಲ್ಲ. ತಾನಿಂದು ಅವನಿಗೆ ಸಂಪೂರ್ಣವಾಗಿ ಸೋಲುತ್ತಿದ್ದೇನೆ, ಸೋತು ಶರಣಾಗುತ್ತಿದ್ದೇನೆ ಎಂದು ಅರಿವಾಯಿತು ಸನ್ನಿಧಿಗೆ. ಅವನ ಹೃದಯದ ಕರೆಗೆ ಅವಳ ಹೃದಯ ಪ್ರತಿಧ್ವನಿಸುತ್ತಿತ್ತು. ಯಾವುದೋ ಸುಪ್ತ ಬಯಕೆಯ ಉನ್ಮಾದದ ಅನುಭವ. ಸಾನು, ನನ್ನ ಹೀಗೆ ಹಿಡ್ಕೊಂಡ್ರೆ ನಿಂಗೇನನ್ಸುತ್ತೆ? ಅವನು ಅವಳ ಬಾಗಿದ ತಲೆಯ ಮೇಲೆ ಕೆನ್ನೆಯೊರಗಿಸಿದ. ಅವಳ ಕೆನ್ನೆ ಕೆಂಪೇರಿತು. ಏನೇನೋ ಅನ್ಸುತ್ತೆ. ಆದ್ರೆ ನಂಗೆ ನನ್ನ ಜೀವಮಾನದಲ್ಲಿ ಇದುವರೆಗೂ ಒಮ್ಮೆಯೂ ಹೀಗಾಗಿಲ್ಲ. ಅದೆಲ್ಲ ನಿನ್ಮುಂದೆ ಹೇಳ್ಕೊಳ್ಳೋಕಾಗಲ್ಲ. ಮತ್ತೆ ನಿಂಗೇನನ್ಸುತ್ತೆ? ಅವನನ್ನು ಮರುಪ್ರಶ್ನೆ ಹಾಕಿದ್ದಳು ಸನ್ನಿಧಿ.
ನಂಗೂ ಅಷ್ಟೇ. ಇದುವರ್ಗೂ ನಿನ್ನ ಎರಡು ಮೂರು ಬಾರಿ ಹಗ್ ಮಾಡ್ಕೊಂಡಿದ್ದೀನಿ. ಆಗ ಈ ರೀತಿ ಆಗಿರ್ಲಿಲ್ಲ. ಹಕ್ಕಿ ಹಾಗೆ ಆಕಾಶದಲ್ಲಿ ಹಾರಾಡಿ ಮೋಡದಲ್ಲಿ ತೇಲಿ ಹೋದ ಹಾಗೆ ಅನ್ಸುತ್ತೆ. ಮಳೆ ಬಿದ್ದ ಮೇಲೆ ಬಿಸಿಲು ಬಂದಾಗ ಆಗೋ ಹಾಗೆ. ಇನ್ನೂ ಏನೇನೋ ವಿಚಿತ್ರವಾದ ಅನುಭವ. ಅದೆಲ್ಲ ಹೇಳ್ಕೊಳ್ಳೋಕೆ ಆಗೋಲ್ಲ. This is my first experience. ಹೀಗಾಗಿದ್ದು ಇದೇ ಮೊದಲ ಬಾರಿ. ನನ್ನ ಜೀವನದಲ್ಲೇ ನಾನು ಇಷ್ಟು ಖುಷಿ ಅನುಭವಿಸ್ತಾ ಇರೋದು ಇದೇ ಮೊದಲು. I think ನಿಂಗೂ ಹಾಗೆ ಆಗುತ್ತೆ ಅನ್ಸುತ್ತೆ. ನಂಗೆ ಇವತ್ತು ಇಷ್ಟು ಖುಷಿ ಕೊಟ್ಟಿದ್ದಕ್ಕೆ ನಾನು ನಿಂಗೇನು ಕೊಡ್ಲಿ? ಅವನು ಪ್ರಶ್ನೆ ಹಾಕಿದಾಗ ಅವಳು ಅವನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಬದಲಾಗಿ ತನ್ನ ಮನದಲ್ಲಿದ್ದ ಸಂಶಯವನ್ನು ಕೇಳಿದಳು. ಆವತ್ತು ನೀನು ನನ್ನ ಹತ್ರ ಒಂದ್ಮಾತು ಹೇಳಿದ್ದೆ ನೆನಪಿದ್ಯಾ? ನನ್ ಮೈ ಮೇಲೆ ಬಿದ್ಕೊಂಡು ಸಾಲು ಸಾಲು ಹುಡುಗೀರು ಬರ್ತಾರೆ ಅಂತ ಹೇಳಿದ್ಯಲ್ಲ, ಅವರ್ಯಾರೂ ನಿನ್ನ ಹೀಗೆ ಹಗ್ ಮಾಡಿರ್ಲಿಲ್ವಾ? ಆವಾಗ ನಿಂಗೇನೂ ಅನಿಸಿಲ್ವಾ? ಎಷ್ಟೋ ದಿನಗಳಿಂದ ಅವಳಿಗೆ ಆ ಪ್ರಶ್ನೆ ಕಾಡುತ್ತಿತ್ತು. ಇಂದು ತನ್ನ ಸಂಶಯ ನಿವಾರಣೆ ಮಾಡಿಕೊಳ್ಳಬೇಕೆಂದುಕೊಂಡಿದ್ದಳು ಸನ್ನಿಧಿ. ಇಲ್ಲ ಚಿನ್ನ, ಅವರೇ ನನ್ನ ಮೈ ಮೇಲೆ ಬಿದ್ದು ಮಾತಾಡ್ಸೋರು. ನನ್ನ ಹಗ್ ಮಾಡ್ಕೊಳ್ಳಲು ಬಂದ್ರೆ ನಂಗೆ ಇರಿಸು ಮುರಿಸು ಉಂಟಾಗುತ್ತಿತ್ತು. ಅದಕ್ಕಾಗಿ ನಾನು ಪಾರ್ಟಿಗಳನ್ನ ಅಟೆಂಡ್ ಮಾಡೋದೇ ಕಡಿಮೆ ಮಾಡ್ಬಿಟ್ಟಿದ್ದೀನಿ. ನಂಗೆ ಆ ಡ್ರಿಂಕ್ಸ್ಗಿಂತ ಈ ಡ್ರಿಂಕ್ಸ್ ತುಂಬಾ ಇಷ್ಟ ಆಗುತ್ತೆ ಎನ್ನುತ್ತಾ ಅವಳ ತುಟಿಯ ಮೇಲೆ ತನ್ನ ತೋರು ಬೆರಳಲ್ಲಿ ಸವರುತ್ತಾ ಹೇಳಿದ ವೇದಾಂತ್. ಒಂದ್ಸಲ ಈ ಡ್ರಿಂಕ್ಸ್ ಕುಡಿದ್ರೆ ಇನ್ನೂ ಇನ್ನೂ ಬೇಕು ಅನ್ಸುತ್ತೆ ಮಾತ್ರ ಅಲ್ಲ, ಎರಡು ದಿನಕ್ಕೆ ಅದರ ಮತ್ತು ಇಳಿಯೋದೇ ಇಲ್ಲ. ಅಷ್ಟು ಸ್ಟ್ರಾಂಗ್ ಆಗಿದೆ. ಅವಳ ಹಿಡಿತ ಸಡಿಲವಾಯಿತು. ಅಂದ್ರೆ ನೀನು ನನ್ನ ಏನಂದ್ಕೊಂಡಿದ್ದೀಯಾ? ನಾನು ಡ್ರಿಂಕ್ಸಾ? ಆ ಹಾಳು ಡ್ರಿಂಕ್ಸ್ಗೆ ನನ್ನ ಹೋಲಿಸೋಕೆ ಮನಸ್ಸಾದ್ರೂ ಹೇಗೆ ಬಂತು ನಿಂಗೆ? ಅವಳಿಗದು ಇಷ್ಟವಾಗಿರಲಿಲ್ಲ. ಸಾರಿ ಡಿಯರ್, ನಾನು ಹಾಗೆ ಹೇಳಿದ್ದಲ್ಲ. ನೀನು ಅದಕ್ಕಿಂತ ನೂರು ಪಟ್ಟು ಹೆಚ್ಚು. ಇನ್ಮುಂದೆ ನಿನ್ನ ಅದಕ್ಕೆ ಕಂಪೇರ್ ಮಾಡಲ್ಲ, ಓಕೆನಾ? ಯಾಕೆ ನನ್ನ ಬಿಟ್ಟೆ? ನೀನು ಹಗ್ ಮಾಡಿದ್ರೆ ನಂಗೆ ಸಿಗೋ ಖುಷಿನೇ ಬೇರೆ. ಅವಳು ಕಣ್ಣರಳಿಸಿ, ನಿಜ ತಾನೇ? ಆ ಹಾಳು ಡ್ರಿಂಕ್ಸ್ಗೆ ನನ್ನ ಕಂಪೇರ್ ಮಾಡಿದ್ರೆ ಒಂಚೂರೂ ಇಷ್ಟ ಆಗಲ್ಲ ನಂಗೆ. ಇನ್ಮುಂದೆ ಒಂದ್ಸಲ ಕೂಡ ನಿನ್ನ ಬಾಯಲ್ಲಿ ಆ ಮಾತು ಬಂದ್ರೆ ನಾನಂತೂ ನಿನ್ನ ಸುಮ್ನೆ ಬಿಡಲ್ಲ. ಅವಳು ಅವನತ್ತ ತನ್ನ ಬಟ್ಟಲು ಕಣ್ಣುಗಳನ್ನು ಮತ್ತೂ ಅರಳಿಸಿ ಕೇಳಿದಾಗ ಅವನು ಮೃದುವಾಗಿ ಅವಳನ್ನು ಬಳಸಿ ಹಿಡಿದು ಅವಳ ಎರಡೂ ಕಣ್ಣಿಗೂ ಮುತ್ತಿಟ್ಟ. ವೇದಾಂತ್ಗೆ ಮೊದಲ ಬಾರಿಗೆ ಅವಳ ಕಣ್ಣುಗಳು ಅಷ್ಟು ಪ್ರಖರವಾಗಿದೆ, ಅಷ್ಟು ಅಗಲವಾಗಿದೆ ಎನಿಸಿತು. ಅವಳ ಮುಖ ನೀಳವಾಗಿ, ಮಗುವಿನಷ್ಟೇ ಮುದ್ದಾಗಿ, ಮುಗ್ಧವಾಗಿ, ಸೌಮ್ಯವಾಗಿ ಅರೆಬಿರಿದ ಮೊಗ್ಗಿನಂತಿದೆ ಎನಿಸಿತು. ಅವಳ ಮೂಗು ಎಷ್ಟು ನೇರವಾಗಿ ಸೂಕ್ಷ್ಮತೆಯ ಆಗರವಾಗಿದೆ. ಅವಳ ಕೆನ್ನೆಗಳು ಕೆಂಪು ಮಿಶ್ರಿತ ಕೆನೆ ಬಣ್ಣದಲ್ಲಿ ಎಷ್ಟು ಕಾಂತಿಯುಕ್ತವಾಗಿದೆ. ಅಚ್ಚ ಗುಲಾಬಿ ರಂಗು ತುಂಬಿರುವ ಆ ಬಾಯಿ ಎಷ್ಟು ಸುಂದರವಾಗಿದೆ. ಬಾಗಿದ ಹುಬ್ಬು, ಹರವಾದ ಹಣೆ, ಹಣೆಯ ಮೇಲೆ ನೀರಿನಿಂದ ಒದ್ದೆಯಾಗಿದ್ದ ಮುಂಗುರುಳು, ನೀಳವಾದ ಕತ್ತಿನ ನುಣುಪು, ಯೌವನದ ಸಿಹಿ ತುಂಬಿ ತುಳುಕಾಡುತ್ತಿದ್ದ ಮಾಟವಾದ ದೇಹಸಿರಿ ಆ ಒದ್ದೆ ಬಟ್ಟೆಯಲ್ಲಿ ಎದ್ದು ಕಾಣುತ್ತಿತ್ತು. ಸಾನು, ನೀನು ತುಂಬಾ ತುಂಬಾ ಚೆನ್ನಾಗಿದ್ದೀ. ಅದು ನೀನಾವತ್ತು ಪಿಂಕ್ ಡ್ರೆಸ್ಸಲ್ಲಿ ಕಾಣಿಸ್ತಿದ್ಯಲ್ಲ, ಅದಕ್ಕಿಂತಲೂ ಇವತ್ತು ಈ ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣಿಸ್ತೀ ವೇದಾಂತ್ ಹೊಗಳಿದ. You look so cute Sanu. ನಿನ್ನ ಇಂದಿನ ಸೌಂದರ್ಯವನ್ನ ಹೊಗಳೋಕೆ ನನ್ಹತ್ರ ಪದಗಳೇ ಇಲ್ಲ ಎನ್ನುತ್ತಾ ಮತ್ತೆ ಅವಳನ್ನು ಮುದ್ದಿಸಿದ ವೇದಾಂತ್.
ನಿನ್ನ ಹೀಗೆ ನೋಡ್ತಾ ಇದ್ರೆ ನನ್ನ ಹಸಿವು ಜಾಸ್ತಿ ಆಗ್ತಿದೆ. ಮಧ್ಯಾಹ್ನ ಊಟ ಆದ್ಮೇಲೆ ಏನೂ ತಿಂದಿಲ್ಲ. ಸಿಹಿಯಾದ ಸ್ವೀಟ್ ಎದುರಿಗೆ ಇಟ್ಕೊಂಡು ಹಸಿವಾಗ್ಕೊಂಡು ಇರೋ ಮನಸ್ಸಿಲ್ಲ. ಈಗ್ಲೇ ಹಸಿವು ಇಂಗಿಸ್ಕೋಬೇಕು ಅನ್ಸುತ್ತೆ. ನಿನ್ನ ತಿಂದ್ಬಿಡ್ತೀನಿ. ಎಲ್ಲಿಂದ ತಿನ್ನೋಕೆ ಶುರು ಮಾಡ್ಲಿ ಎಂದು ಅವಳ ಮುಖವನ್ನೇ ನೋಡುತ್ತಾ ವೇದಾಂತ್ ಕೇಳಿದಾಗ, ಅಡುಗೆಯಮ್ಮ ಆಗ್ಲೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನೀನು ಹಸಿವಾಗುತ್ತೆ ಅಂದ್ರೆ ಮೊದ್ಲು ನಿಂಗೆ ಊಟ ಕೊಡ್ತಾ ಇದ್ದೆ. ನೀನು ನನ್ನ ತಿಂದ್ರೆ ನಂಗೆ ನೋವಾಗಲ್ವಾ? ಅವಳು ಅಳುಮುಖ ಮಾಡಿ ಅವನನ್ನು ಪ್ರಶ್ನಿಸಿದಾಗ, ಇಷ್ಟು ಮುದ್ದಾಗಿರೋ ಸ್ವೀಟಾಗಿರೋ ಸ್ವೀಟನ್ನ ಎದುರಿಗಿಟ್ಟು ತಿನ್ಬೇಡ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೋ ಚಿನ್ನ. ನಿಂಗೆ ಒಂಚೂರು ನೋವಾಗದ ಹಾಗೆ ನಿನ್ನ ತಿಂದ್ಬಿಡ್ತೀನಿ ಎನ್ನುತ್ತಾ ವೇದಾಂತ್ ಅವಳ ತುಟಿಗಳತ್ತ ಬಾಗಿದ್ದ. ಮತ್ತೆ? ಅವಳಿಗೆ ಮಾತಾಡಲು ಅವಕಾಶವೇ ಕೊಡದೆ ಅವನ ಒರಟಾದ ತುಟಿಗಳು ಅವಳ ಮೃದುವಾದ ತುಟಿಗಳನ್ನು ಬಂಧಿಸಿ ಬಿಟ್ಟಿದ್ದವು. ಈ ಮಧು ಒಸರೋ ತುಟಿಯ ಜೇನಿಗೆ ಸಮನಾದ ಸ್ವೀಟು ಈ ಪ್ರಪಂಚದಲ್ಲೇ ಬೇರಿಲ್ಲ ಎನ್ನುತ್ತಾ ಅವಳ ತುಟಿಯ ಜೇನು ಹೀರಲು ಆರಂಭಿಸಿದ್ದ. ಯಾವುದೋ ಸುಂದರವಾದ ಅರೆಬಿರಿದ ಪುಷ್ಪವೊಂದು ತುಟಿಗೊತ್ತಿಕೊಂಡ ಅನುಭವ ವೇದಾಂತ್ಗೆ. ತುಟಿ ಜೇನಿನ ಮಧುರ ಅನುಭವ ಅದೇಕೋ ಆ ಕ್ಷಣ ಅವನಿಗೆ ಸ್ವರ್ಗೀಯ ಎನಿಸಿತು. ಮೊದಲು ಅವಳು ಬಿಡಿಸಿಕೊಳ್ಳಲು ಹವಣಿಸಿದರೂ ವೇದಾಂತ್ ಅವಳನ್ನು ಒಲಿಸಿಕೊಂಡು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದಲೇ ಬಂಧಿಸಿ ಅವಳ ತುಟಿಯ ಜೇನು ಹೀರಿ ಸಂತೃಪ್ತನಾಗಿದ್ದ. ಈಗ ಹೊಟ್ಟೆ ತುಂಬೋಯ್ತು. ಮತ್ತೆ? ನೀನೆಷ್ಟು ಸಾಫ್ಟ್ ಅಂತ ನಂಗೊತ್ತಿಲ್ವಾ? ತುಂಬಾ ಮೃದುವಾದ ಹೂವಿನಂತಹ ಹುಡ್ಗಿ. ನಿಂಗೆ ಗೊತ್ತಿಲ್ವಾ ಸಾನು? ನೀನು ನೊಂದ್ರೆ, ನಿನ್ನ ಕಣ್ಣಲ್ಲಿ ನೀರು ಬಂದ್ರೆ ನಂಗಿಷ್ಟ ಆಗಲ್ಲ. ಅದನ್ನ ಸಹಿಸೋಕೆ ನನ್ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಗೊತ್ತಿಲ್ವಾ ಚಿನ್ನ ನಿಂಗೆ? ಮತ್ತೆ? ನಿಂಗೆ ನೋವಾಯ್ತಾ? ಅವಳು ಬಾಯಲ್ಲಿ ಉತ್ತರಿಸಲಿಲ್ಲ. ಬದಲಾಗಿ ತಲೆ ಅಲುಗಿಸಿದಳಷ್ಟೇ. ವೇದಾಂತ್ ನಿಧಾನವಾಗಿ ಅವಳ ಸಂಕೋಚ, ನಾಚಿಕೆಯನ್ನು ದೂರ ಮಾಡುತ್ತಿದ್ದ. ತನ್ನ ಪ್ರೀತಿಯ ಕಡಲಲ್ಲಿ ಅವಳನ್ನು ತೇಲಾಡಿಸುತ್ತಿದ್ದ. ಅವಳನ್ನು ತನ್ನ ಪ್ರೀತಿಯಿಂದಲೇ ಗೆದ್ದುಕೊಂಡಿದ್ದ. ಅವಳು ಮತ್ತೆ ಅವನನ್ನು ಅಪ್ಪಿಕೊಂಡಿರಲಿಲ್ಲ. ಅದಕ್ಕಾಗಿ ಕೇಳಿದ ವೇದಾಂತ್, ಯಾಕ್ ಚಿನ್ನ, ನಿಂಗೆ ಇಷ್ಟ ಆಗ್ಲಿಲ್ವಾ? ನನ್ಮೇಲೆ ಕೋಪನಾ? ಅವಳು ಅವನ ಕೆನ್ನೆಯನ್ನು ಬೆರಳಿನಿಂದ ಸವರುತ್ತಾ ಹೇಳಿದಳು, ನೀನು ನನ್ನ ತಿಂದ್ಬಿಡ್ತೀನಿ ಅಂದಾಗ ತುಂಬಾ ಭಯ ಆಯ್ತು ಕಣೋ. ತನ್ನ ಕೆನ್ನೆ ಸವರಿದ ಆ ಬೆರಳನ್ನು ಹಾಗೆ ಹಿಡಿದುಕೊಂಡು ಅದನ್ನು ತನ್ನ ತುಟಿಯ ಬಳಿಗೊಯ್ದಿದ್ದ, ಮುದ್ದಿಸಿದ. ನಿನ್ನ ಈ ಬೆರಳು ಕೂಡ ನಿನ್ನಷ್ಟೇ ಸ್ವೀಟಾಗಿದೆ ಮತ್ತೆ ಮತ್ತೆ ಮುದ್ದಿಸಿದ ಬಳಿಕ ಹೇಳಿದ ವೇದಾಂತ್. ಇಲ್ಲ ಚಿನ್ನ, ನಾನು ಹಾಗೆಲ್ಲ ಮಾಡಲ್ಲ. ನೀನು ತುಂಬಾ ಸ್ವೀಟಾಗಿದ್ದೀಯಾ. ಅದಕ್ಕಾಗಿ ಹಾಗೆ ಹೇಳಿದೆ ಅಷ್ಟೇ. ನಿಂಗೆ ಭಯ ಆಗುತ್ತೆ ಅಂದ್ರೆ ಹೇಳಲ್ಲ, ಮಾಡ್ತೀನಿ ಅಷ್ಟೇ. ಅವನು ಹುಬ್ಬು ಕುಣಿಸಿ ಕಿರುನಗೆ ನಕ್ಕ. ಹಾಗೆ ಅವನೆದೆಗೆ ಒರಗಿಕೊಂಡಳು ಸನ್ನಿಧಿ. ಮೇಲಿನಿಂದ ಬೀಳುತ್ತಿದ್ದ ನೀರಿಗೆ ಮೈಯೊಡ್ಡಿ ಹಾಗೆ ಅದೆಷ್ಟು ಹೊತ್ತು ನಿಂತಿದ್ದರೋ. ಹೊತ್ತು ಅವರ ಕಾಲ ಬಳಿ ಕುಸಿಯುತ್ತಿತ್ತು. ವೇದಾಂತ್ನ ಕಣ್ಣುಗಳು ಅವಳ ಲಜ್ಜಾವೃತವಾದ ಮುಖವನ್ನೇ ನೋಡುತ್ತಿದ್ದವು. ಅವಳು ಕೊನೆಗಣ್ಣಿನಿಂದ ಮೆಲ್ಲನೆ ಅವನತ್ತ ನೋಡಿದಾಗ ನೀರಿನಿಂದ ಒದ್ದೆಯಾಗಿ ಅವಳ ಮೈಗೆ ಡ್ರೆಸ್ ಅಂಟಿಕೊಂಡಿತ್ತು. ಅವಳ ಅಪೂರ್ವವಾದ ಸೌಂದರ್ಯವನ್ನು ಕಂಡು ಅವನು ಹುಚ್ಚನಂತಾಗಿದ್ದ. ಅವಳಿಂದ ಒಂದಿಂಚೂ ಕಣ್ಣು ಅತ್ತಿತ್ತ ಅಲ್ಲಾಡಿಸಲು ಸಾಧ್ಯವಾಗಲಿಲ್ಲ ವೇದಾಂತ್ಗೆ. ಆ ಅಪೂರ್ವವಾದ ಸೌಂದರ್ಯವನ್ನು ಅವನ ಕಣ್ಣುಗಳು ಹೀರುತ್ತಿತ್ತು. ಅವನ ದೃಷ್ಟಿ ತನ್ನ ಮೇಲಿರುವುದನ್ನು ಕಂಡು ಅವಳು ನಾಚಿಕೊಂಡಳು. ಮುನಿಸು ಏರಿತು.
ನಿಂಗೆ ಒಂಚೂರೂ ನಾಚಿಕೆನೇ ಇಲ್ವಾ? ಶೇಮ್ಲೆಸ್ ಫೆಲೋ. ನೀನು ನನ್ನ ಹಾಗೆ ನೋಡ್ಬೇಡ, ಕಣ್ಣು ಮುಚ್ಕೋ ಅವನನ್ನು ಕಣ್ಣಲ್ಲಿ ಗದರುತ್ತಾ ಹೇಳಿದಳು ಸನ್ನಿಧಿ. ಕಣ್ಣು ಇರೋದೇ ಸೌಂದರ್ಯವನ್ನ ಆಸ್ವಾದಿಸೋಕೆ, ಕಣ್ಮುಚ್ಚಿದ್ರೆ ಏನು ಕಾಣಿಸುತ್ತೆ ಹೇಳು? ಮತ್ತೆ ಅದೇನೋ ಹೇಳಿದ್ಯಲ್ಲ ನಾಚಿಕೆ ಇಲ್ದವನು ಅಂತ, ನಿನ್ಹಾಗೆ ನಾಚ್ಕೊಂಡು ಕೂತ್ರೆ ನಂಗೆ ಏನೂ ಸಿಗಲ್ಲ ಎನ್ನುತ್ತಾ ಅವಳ ಮುಖವನ್ನು ತನ್ನತ್ತ ತಿರುಗಿಸಿದಾಗ ಅವಳು ಕಣ್ಣು ಮುಚ್ಚಿಕೊಂಡಳು. ಇಂದು ವೇದಾಂತ್ ಒಳ್ಳೆಯ ಮೂಡ್ನಲ್ಲಿದ್ದ. ಅವಳನ್ನು ರೇಗಿಸಿ, ಅವಳನ್ನು ಅತಿಯಾಗಿ ಮುದ್ದಿಸಿ ಮುನಿಸಿಕೊಂಡವಳ ಮುನಿಸು ಇಳಿಸಿ ಅವಳೊಂದಿಗೆ ಸರಸವಾಡುತ್ತಾ ಎಂಜಾಯ್ ಮಾಡುತ್ತಿದ್ದ. ನಿಂಗೆ ಹೊತ್ತು ಗೊತ್ತಿನ ಪರಿವೆಯೇ ಇಲ್ಲ ಅಂದ್ಕೊಂಡ್ರೆ ನಂಗಿಲ್ಲ ಅಂದ್ಕೊಂಡಿದ್ದೀಯಾ? ನಂಗಾಗ್ಲೇ ಹೊಟ್ಟೆ ಹಸಿವಾಗೋಕೆ ಶುರುವಾಯ್ತು. ನಾನು ಊಟ ಮಾಡ್ಬೇಕು, ಹೋಗ್ತೀನಿ ಅವನಿಂದ ದೂರ ಸರಿದಳು ಸನ್ನಿಧಿ. ಆಗಲೇ ಅವಳ ಮೈ ಒಮ್ಮೆಲೇ ನಡುಗಲಾರಂಭಿಸಿತ್ತು. ಅದಕ್ಕೆ ಕಾರಣ ವಾಶ್ ರೂಂನ ಕಿಟಕಿ ತೆರೆದಿತ್ತು. ಹೊರಗಿನಿಂದ ತಂಪಾದ ಗಾಳಿ ಒಮ್ಮೆಲೇ ಬೀಸಿದಾಗ, ಆ ಕುಳಿರ್ಗಾಳಿ ಮೈಮೇಲೆ ಬಿದ್ದಾಗ ಅವಳು ಚಳಿಯಿಂದ ನಡುಗಿದಳು. ಅವಳ ಕಂಪಿಸುತ್ತಿದ್ದ ದೇಹವನ್ನು ತನ್ನತ್ತ ಸೆಳೆದುಕೊಂಡವನು ತನ್ನ ಎರಡೂ ಕೈಗಳಿಂದ ಬಳಸಿ ತನ್ನೆದೆಗೆ ಅವಳನ್ನು ಒತ್ತಿಕೊಂಡ. ಆಗಲೇ ಹೊರಗೆ ಮಿಂಚು ಕಾಣಿಸಿತು. ಗುಡುಗುವ ಸದ್ದೂ ಕೇಳಿಸಿತು. ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹೇಳಿದ ವೇದಾಂತ್, ನೋಡು, ನೀನು ನನ್ನಿಂದ ದೂರ ಹೋಗೋದು ಆ ಪ್ರಕೃತಿಗೂ ಇಷ್ಟ ಇಲ್ಲ ನೋಡು, ಎಷ್ಟು ಮುನಿಸ್ಕೊಂಡ್ಬಿಟ್ಟಿದೆ ಅಂತ. ಅದಕ್ಕಾಗಿ ಗಾಳಿ ಬೀಸಿ ನಿಂಗೆ ಚಳಿಯಾಗೋ ಹಾಗೆ ಮಾಡಿರೋದು. ಅವನು ನಗುತ್ತಾ ಅವಳನ್ನು ಕೀಟಲೆ ಮಾಡಿದಾಗ, ಹಾಗೇನೂ ಇಲ್ಲ, ಇದು ಕಾಕತಾಳೀಯ ಅಷ್ಟೇ ಉತ್ತರಿಸಿದಳು ಸನ್ನಿಧಿ. ತಣ್ಣಗೆ ಗಾಳಿ ಬೀಸ್ತಾ ಇದೆ, ಮಳೆ ಬರುವ ಹಾಗಿದೆ. ಒಂದೇ ಒಂದು ನಿಮಿಷ ನಾನು ಆ ವಿಂಡೋ ಕ್ಲೋಸ್ ಮಾಡ್ಬಿಡ್ತೀನಿ, ಇಲ್ಲಾಂದ್ರೆ ನಿಂಗೆ ಚಳಿ ತಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಅವನು ವಿಂಡೋ ಕ್ಲೋಸ್ ಮಾಡಿ ಬಂದು ಅವಳನ್ನು ಮತ್ತೆ ಬಿಗಿಯಾಗಿ ಅಪ್ಪಿಕೊಂಡು ಟ್ಯಾಪ್ ತಿರುಗಿಸಿ ನೀರಿನ ಬಿಸಿ ಜಾಸ್ತಿ ಮಾಡಿದಾಗ ಅವಳಿಗೆ ಹಿತವಾಯಿತು. ತುಂಬಾ ಹಸಿವಾಗ್ತಿದ್ಯಾ? ಮತ್ತೆ ನಿಂಗೆ ಟಬ್ನಲ್ಲಿ ಮನಸೋ ಇಚ್ಛೆ ಆಟ ಆಡೋಕೆ ಬಿಟ್ಟಿಲ್ಲ ಅಂತ ನನ್ಮೇಲೆ ಕೋಪ ಇಲ್ಲ ತಾನೆ ಎಂದು ಅವಳನ್ನು ಪ್ರಶ್ನಿಸಿದಾಗ, ನಂಗೆ ಸುಳ್ಳು ಹೇಳೋಕೆ ಇಷ್ಟ ಇಲ್ಲ, ನಿಜವಾಗ್ಲೂ ನನ್ಗಾಗ ನಿನ್ಮೇಲೆ ತುಂಬಾ ಕೋಪ ಬಂದ್ಬಿಟ್ಟಿತ್ತು ಎಂದವಳು ವಾರೆಕಣ್ಣಿನಿಂದ ಸುಡುನೋಟ ಬೀರುತ್ತಾ ಅವನನ್ನು ನೋಡುತ್ತಾ ಹೇಳಿದಾಗ, ಹಾಗಾದ್ರೆ ಒಂದ್ಕೆಲ್ಸ ಮಾಡೋಣ, ಮೊದ್ಲು ಊಟ ಮುಗಿಸ್ಕೊಂಡು ಬಾ, ಆಮೇಲೆ ನೀನು ಎಷ್ಟು ಹೊತ್ತು ಬೇಕಾದ್ರೂ ಟಬ್ನಲ್ಲಿ ಕೂತು ನೀರಲ್ಲಿ ಆಡುವಿಯಂತೆ ಎಂದು ಅವನು ಸಲಹೆ ನೀಡಿದಾಗ ಅವಳಿಗದು ಇಷ್ಟವಾಗಿರಲಿಲ್ಲ. ಏನೂ ಬೇಡ, ನಿನ್ನ ಉದ್ದೇಶ ಏನು ಅಂತ ನಂಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀಯಾ? ನೀನು ಬೇಕಾದ್ರೆ ಆ ಕೆಲಸ ಮಾಡು, ನಂಗೀಗ ಹಸಿವು ತಡ್ಕೊಳ್ಳೋಕೆ ಆಗಲ್ಲ. ಸಂಜೆ ಅಡುಗೆಯಮ್ಮ ತಿಂಡಿ ಕೊಟ್ಟಿದ್ರು, ಆದ್ರೆ ಯಾರೂ ಇಲ್ಲ ಅಂತ ತುಂಬಾ ಬೇಜಾರಾಗಿತ್ತು, ಏನೂ ಸೇರಿರ್ಲಿಲ್ಲ, ತಿಂದಿರ್ಲಿಲ್ಲ ಎಂದಾಗ, ಸಾರಿ ಚಿನ್ನ, ನಾನು ಬಂದಿದ್ದೀನಿ ಅಂತ ಮೊದಲೇ ಹೇಳಬೇಕಾಗಿತ್ತು, ಆಗ ನೀನು ಸರಿಯಾಗಿ ತಿಂಡಿ ತಿಂತಾ ಇದ್ಯೇನೋ, ಆಯ್ತು ಈಗಲೇ ಹೋಗೋಣ ಎಂದು ಅವಳನ್ನು ತನ್ನ ಬಂಧನದಿಂದ ಬಿಡುಗಡೆ ಮಾಡಿದ ವೇದಾಂತ್. ಇಬ್ಬರೂ ಪೂರ್ತಿ ಒದ್ದೆಯಾಗಿದ್ದರು. ಮೈಯಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಇಂದು ಮನಸೋ ಇಚ್ಛೆ ನೀರಲ್ಲಿ ಆಡಿದ್ದು ಇಬ್ಬರಿಗೂ ಮುದ ನೀಡಿತ್ತು. ಸನ್ನಿಧಿ ಗಂಟೆ ನೋಡಿಕೊಂಡಳು. ಗಂಟೆ 8 ಆಗಿತ್ತು. ಅಡುಗೆ ಅಮ್ಮ ಆಗ್ಲೇ ನನ್ನ ಮಗನಿಗೆ ಹುಷಾರಿಲ್ಲ, ಜ್ವರ ಬರ್ತಾ ಇದೆ, ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರು, ಅನ್ನ ಒಂದು ಮಾಡ್ಬೇಕು. ಈಗ ಅವಳಿಗೆ ಅದು ನೆನಪಾಗಿತ್ತು. ಹಾಗೆ ಹೇಳುತ್ತಾ ಅವಸರದಲ್ಲಿ ಕೆಳಗೆ ಹೊರಟಾಗ, ನೀನು ಏನೂ ಮಾಡಬೇಡ, ಹೋಟೆಲ್ಗೆ ಹೋಗೋಣ ವೇದಾಂತ್ ಅವಳಿಗೆ ಸಲಹೆ ನೀಡಿದ.
ಮಧ್ಯಾಹ್ನದ ಸಾರು ಹುಳಿ ಪಲ್ಯ ಎಲ್ಲ ಮಿಕ್ಕಿದೆ. ಅನ್ನ ಒಂದು ಮಾಡಬೇಕು. ಅದೇನು ಅಂತಹ ಕಷ್ಟದ ಕೆಲಸ ಅಲ್ಲ. 10 ನಿಮಿಷ, ರೆಡಿ ಮಾಡ್ತೀನಿ ಎಂದು ಕೆಳಗೆ ಓಡಿದಳು ಸನ್ನಿಧಿ. ವೇದಾಂತ್ ಇಂದು ಅತ್ಯಂತ ಉಲ್ಲಾಸದಿಂದಿದ್ದ. ಅವನ ತುಟಿಯಂಚಿನಲ್ಲಿ ಕಿರುನಗೆ ಲಾಸ್ಯವಾಡುತ್ತಿತ್ತು. ಸನ್ನಿಧಿ ಕೆಳಗೆ ಅಡುಗೆಮನೆಗೆ ಹೋಗಿದ್ದಳು. ಅಷ್ಟರಲ್ಲಿ ಕೆಳಗಿನಿಂದ ಸನ್ನಿಧಿ ಭಯದಿಂದ ಕಿಟಾರನೆ ಕಿರುಚಿದ್ದು ಕೇಳಿಸಿತು ವೇದಾಂತ್ಗೆ. ಅವಳು ಕಿರುಚಿದ್ದು ಕೇಳಿ ಅವನು ಗಾಬರಿಯಾದ. ಏನಾಯಿತು ಹುಡುಗಿಗೆ? ಅವಳು ಕಿರುಚಿದ್ದು ನೋಡಿದರೆ ತುಂಬಾ ಭಯಗೊಂಡಿದ್ದಾಳೆ. ಅವನು ಮತ್ತೊಂದು ನಿಮಿಷವೂ ತಡಮಾಡದೆ ಕೆಳಗೆ ಓಡಿ ಬಂದಿದ್ದ. ಭಯದಿಂದ ನಡುಗುತ್ತಿದ್ದವಳು ಅವನನ್ನು ಅಪ್ಪಿ ಹಿಡಿದುಕೊಂಡಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.